ಆರೋಗ್ಯದ ಕುಟುಂಬ.
ಪಾಪು ಪಾಪು ಎದ್ದೊಳಿ.
ಟೈಮ್ ಆಯ್ತು, ಎದ್ದೊಳಿ ಎದ್ದೊಳಿ, ಸ್ಕೂಲ್ಗೆ ಹೋಗ್ಬೇಕು. ಆಯ್ತು.
ಹಾ, ಆಯ್ತಮ್ಮ. ಆ ಮಮ್ಮ, ಬ್ರೇಕ್ಫಾಸ್ಟ್ ಏನು ಅಮ್ಮ? ಇದು ಏನಮ್ಮ?
ಚಪಾತಿ ಮತ್ತೆ ಆಲೂ ಪಲ್ಯ ಮಾಡಿದ್ದೀನಿ. ಸಿಲ್ವಿ ತಿನ್ನೋ ಟೈಮ್ ಆಯ್ತು.
ಓಕೆ ಮಾ, ಆಯ್ತು. ನಾನು ಸ್ಕೂಲ್ ಹೋಗಿದ್ದೀನಿ ಮಾ. ಬಾಯ್ ಮಾ. ಬಾಯ್.
ಆರೋಗ್ಯಕರವಾದ ಕುಟುಂಬ.
ಚಿನ್ನು, ಎದ್ದೋಲಮ್ಮ, ಟೈಮ್ ಆಯಿತು ಸ್ಕೂಲ್ಗೆ. ಚಿನ್ನು, ಎದ್ದೋಲು, ಟೈಮ್ ಆಯಿತು, ಸ್ಕೂಲ್ಗೆ ಹೋಗ್ಬೇಕು. ಎದ್ದೋಲು ಚಿನ್ನು, ಟೈಮ್ ಆಯಿತು, ಸ್ಕೂಲ್ಗೆ ಹೋಗ್ಬೇಕು. ಹೋಗಿ ರೆಡಿ ಆಗ್ಬಿಟ್ಟು ಬಾ ಬೇಗ. ಆಯ್ತಾ? ಬೇಗ ಬಾ, ಟೈಮ್ ಆಯಿತು.
ಹಾ, ಬಂದೆ ಅಮ್ಮ. ಊಟ ಏನ್ ಮಾಡಿ, ತಿಂಡಿ ಏನ್ ಮಾಡಿದ್ಯಾ?
ಹಾಂ, ಮುದ್ದೆ ಮತ್ತೆ ಸಾರು ಮಾಡಿದ್ದೀನಿ.
ಹಾ, ನಂಗೆ ಬೇಡ.
ತಿನ್ನು ಚಿನ್ನು, ಯಾವಾಗೂ ಹಿಂಗೆ ಮಾಡ್ತೀಯಾ?
ಹ್ಮ್, ನಂಗೆ ಇಷ್ಟ ಇಲ್ಲ, ಚೆನ್ನಾಗಿರಲ್ಲ, ನಂಗೆ ಬೇಡ.
ಚೆನ್ನಾಗಿದೆ, ಬಾ, ತಿನ್ನಿಸ್ತೀನಿ ನಾನೇ.
ಹ್ಮ್, ನಂಗೆ ಬೇಡ ಅದು.
ಸ್ವಲ್ಪ ತಿನ್ನು ಚಿನ್ನು, ಆರೋಗ್ಯ ಹಾಳಾಗುತ್ತೆ ತಿಂದಿಲ್ಲ ಅಂದ್ರೆ.
ಹ್ಮ್, ನಂಗೆ ಪಿಜ್ಜಾ ಬೇಕು.
ಬ್ರೇಕ್ಫಾಸ್ಟಲ್ಲಿ ಯಾರಾದರೂ ಪಿಜ್ಜಾ ಅದೆಲ್ಲ ತಿಂತಾರಾ?
ನಂಗೆ ನಂಗೆ ಕುರ್ಕುರೆ ಬೇಕು ಅಮ್ಮ. ಫೈವ್ ರುಪೀಸ್ ಅಮ್ಮ, ಕುರ್ಕುರೆ ಪ್ಲೀಸ್ ಅಮ್ಮ.
ಚಿನ್ನು, ಸ್ವಲ್ಪ ತಿನ್ನು, ಸಾಯಂಕಾಲ ಇಸ್ಕೊಡ್ತೀನಿ.
ಅಮ್ಮ ಅಮ್ಮ ಪ್ಲೀಸ್ ಅಮ್ಮ. ಅಮ್ಮ ಪ್ಲೀಸ್, ಕುರ್ಕುರೆ ಅಮ್ಮ.
ಬಂದ್ಬಿಟ್ಟು ತಿನ್ನಬೇಕು.
ಹ್ಞೂ ಹ್ಞೂ.
ಹ್ಞೂ, ತಗೋ.
Thank you.
ಇರು, ಬ್ಯಾಗ್ ಕೊಡ್ತೀನಿ, ಸ್ಕೂಲ್ಗೆ ಹೋಗು.
ಹಾಂ, ಬಾಯ್ ಅಮ್ಮ.
ಹಾಂ, ಹುಷಾರಾಗಿ ಹೋಗ್ಬಿಟ್ಟು ಬಾ.
ಹಾಂ, ಬಾಯ್.
ಶಾಲೆ.
ಹೇಗಿದ್ಯಾ?
ಏನ್ ಮಾಡ್ತಾ ಇದ್ದೀರಾ ಎಲ್ಲರೂ? ನಿಮ್ಮನ್ನೇ ಮಾತಾಡ್ತಾ ಇದ್ದೀನಿ.
Good morning ma'am.
Good morning, good morning. ಇವ ಈ ಕ್ಲಾಸಲ್ಲಿ ನಾವು ವರ್ಣಮಾಲೆ ಕಲಿಯೋಣ, ಸರಿನಾ? ಎಲ್ಲ ಬುಕ್ ಓಪನ್ ಮಾಡಿ. ಇಲ್ಲಿ ನೋಡಿ, ಬೋರ್ಡ್ ಮೇಲೆ ಇಲ್ಲಿ ನೋಡಿ. ಅ, ಆ, ಇ, ಈ, ಉ, ಊ.
ಆ ಆ ಇ ಈ ಉ.
ಏನ್ ಮಾಡ್ತಾ ಇದ್ದೀರಾ ನೀವೆಲ್ಲಾನು? ಹೇಳಿ ಜೋರಾಗಿ. ಆ, ಆ.
ಮ್ಯಾಮ್, ಚಿನ್ನು ಪೇಪರ್ ತಿಂತಿದ್ದಾಳ ಮ್ಯಾಮ್.
ಚಿನ್ನು, ಏನು ಪೇಪರ್ ತಿಂತಾ ಇದೀಯಾ? ಹೋಗಿ ಆಚೆಗೆ ಬಿಸಾಡು, ಬಿಸಾಡು. ಉಗಿ ಆ ಕಡೆ, ಬಿಸಾಡು ಆ ಕಡೆ. ಇಲ್ಲಿ ಕ್ಲಾಸ್ ಕೇಳು. ಆ, ಆ. ಟೈಮ್ ಆಯ್ತಾ? ಸರಿ, ಎಲ್ಲ ಊಟಕ್ಕೆ ಹೋಗಿ ಬೇಗ.
ಊಟದ ಸಮಯ.
ಏ, ಎಲ್ಲ ಏನ್ ತಂದಿದ್ದೀರಾ ಊಟಕ್ಕೆ? ನೀನು?
ಇಡ್ಲಿ.
ನೀನು? ನೀನು? ನಾನು ಕುರ್ಕುರೆ ತಂದಿದ್ದೀನಿ. ಕುರ್ಕುರೆ? ಏನ್ ಕುರ್ಕುರೆ? ಚಿಪ್ಸು, ಕುರ್ಕುರೆ. ಇದು ಇದೆಯಾ? ಏನ್ ಚೆನ್ನಾಗಿದೆ ಇದು. ಇದು ಚೆನ್ನಾಗಿದೆ. ಬೇಡ ಬೇಡ, ನಿಮ್ಗೆ ಇದೇ ಚೆನ್ನಾಗಿದೆ. ಬೇಕಾ ನಿಮ್ಗೆ? ಬೇಡ.
ಆಯ್ತಾ ಎಲ್ಲರೂ ಊಟ ಮಾಡಿದ್ದು? ಸರಿ, ಹೋಗಿ ಆಟ ಆಡ್ಕೊ ಹೋಗಿ. ಟೈಮ್ ಆಯ್ತು ಊಟ ಮಾಡಿದ್ದು. ಹೋಗಿ ಆಟ ಆಡ್ಕೊ ಹೋಗಿ ಬೇಗ. ಮತ್ತೆ ಕ್ಲಾಸ್ ಬೇಗ ಬರ್ಬೇಕು.
ಬನ್ನಿ ಬನ್ನಿ, ಬೇಗ ಬನ್ನಿ, ಬೇಗ ಬನ್ನಿ. ಏನಾಯ್ತು? ಅಸ್ಲಾಂ, ಅಸ್ಲಾಂ, ಬೇಗ ಬನ್ನಿ. ಏನಾಯ್ತು? ಏನಾಯ್ತು? ಏನಾಯ್ತು?
ಆ, ಏನಾಯ್ತು
ನಂಗೆ ಉಸಿರಾಡಕ್ ಆಗ್ತಿಲ್ಲ
ಚಿನ್ನು? ಏನಾಯ್ತು ಚಿನ್ನು?
ಮ್ಯಾಮ್. ನಂಗೆ ಉಸ್ ಉಸಿರಾಡಕ್ ಆಗ್ತಿಲ್ಲ.
ಹೋಗಿ ವಾಟರ್ ಬಾಟಲ್ ತಗೊಂಡ್ ಬಾ. ಏನ್ ತಿಂದೆ ಮಧ್ಯಾಹ್ನ ಊಟ? ಊಟ ಮಾಡ್ದಾ?
ಕುರ್ಕುರೆ, ಕುರ್ಕುರೆ.
ಕುರ್ಕುರೆ ತಿಂದ? ಈಗ ಊಟ ಮಾಡಿಲ್ವಾ? ತಗೋ, ನೀರು ಕುಡಿ ನಿಧಾನ. ಸರಿ, ನೀವೆಲ್ಲ ಹೋಗಿ ಆಟ ಆಡ್ಕೊ ಹೋಗಿ.
ಎದ್ದೇಳು ನಿಧಾನ, ಬಾ ಈ ಕಡೆ ಬಾ. ಇಲ್ಲೇ ಮಲಕೋ ನಿಧಾನ. ನಾನು ನಿಮ್ಮಮ್ಮ ಕಾಲ್ ಮಾಡ್ತೀನಿ.
ಹಲೋ.
ಹಲೋ ಮೇಡಮ್, ನೀವು ಚಿನ್ನು ಅವ್ರ ಅಮ್ಮನಾ?
ಹಾಂ ಹೌದು, ನೀವ್ಯಾರು?
ಬೇಗ ಸ್ಕೂಲಿಂದ ಬರ್ತೀರಾ? ನಾನು ಅವ್ರ ಟೀಚರ್ ಮಾತಾಡ್ತಾ ಇದ್ದೀನಿ.
ಯಾಕೇನಾಯಿತು ಮ್ಯಾಮ್?
ತಲೆ ಸುತ್ತು ಬಿದ್ದೋ ಬಿದ್ದಿದ್ದಾರೆ ನಿಮ್ಮ ಮಗು.
ಹೌದಾ, ಹುಷಾರಾಗಿದ್ದಾರಾ ಇವಾಗ?
ಹಾಂ, ಪರವಾಗಿಲ್ಲ, ನೀವು ಬೇಗ ಬರ್ತೀರಾ?
ಸರಿ, ನಾನು ಬಂದೆ ಮ್ಯಾಮ್.
ತುಂಬ ಸುಸ್ತಾಗ್ತಾ ಇದೆಯಾ? ಸರಿ ಮಲ್ಕೋ, ನಿಮ್ಮಮ್ಮ ಬರ್ತಿದ್ದಾರೆ.
ಚಿನ್ನು, ಏನಾಯಿತು?
ಅಮ್ಮ, ನಂಗೆ ಉಸಿರಾಡಕ್ ಆಗ್ತಿಲ್ಲ.
ಯಾಕೆ ಸಡನ್ ಆಗಿ? ಬೆಳಗ್ಗೆ ಚೆನ್ನಾಗೇ ಇದೆ ಅಲ್ಲ?
ಮಧ್ಯಾಹ್ನ ಏನು ಕೊಟ್ರಿ ನೀವು ಊಟನ ಅವ್ರಿಗೆ? ಊಟನೇ ಮಾಡಿಲ್ಲ ಅವಳು.
ಕುರ್ಕುರೆ ತಗೊಂಡು ಹೋಗಿದ್ದಾಳೆ.
ಊಟ ಕೊಡ್ಬೇಕಲ್ವಾ ನೀವು?
ಅವಳು ತಿನ್ನೋದೇ ಇಲ್ಲ ಮ್ಯಾಮ್, ಎಷ್ಟು ಹೇಳಿದ್ರೂ. ನೋಡ್ದೆ ಚಿನ್ನು, ಅದಕ್ಕೆ ಹೇಳ್ತೀನಿ ತಿನ್ನಬೇಕು ಅಂತ.
ನಡಿ, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಬನ್ನಿ.
ಬಾ, ಕರ್ಕೊಂಡು ಹೋಗ್ತೀನಿ ಹಾಸ್ಪಿಟಲ್ಗೆ. ಹುಷಾರು, ನಿಧಾನ.
Good morning doctor. Good morning.
Good morning.
ಏನಾಯಿತು?
ಸಡನ್ ಆಗಿ ತಲೆ ಸುತ್ಕೊಂಡು ಬಿದ್ದುಬಿಟ್ಟಿದ್ದಾಳೆ ಸ್ಕೂಲಲ್ಲಿ.
ಹೌದಾ, ಚೆಕ್ ಮಾಡೋಣ. ಏನು ರಕ್ತ? ಇವತ್ತು ರಕ್ತ ತಗೊಂತೀನಿ, ನಾಳೆ ಬ್ಲಡ್.
ಇಂಜೆಕ್ಷನ್ ಬೇಡ.
ಏನಾಗಲ್ಲ.
ಏನು ಆಗಲ್ಲ, ಇಷ್ಟೇ ಆಗೋಯ್ತು, ಇಷ್ಟೇ ಆಗೋಯ್ತು.
ಆಯ್ತು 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 ಅಷ್ಟೇ.
ಇವತ್ತು ಈ ಬ್ಲಡ್ನ ನಾನು ಚೆಕಪ್ಗೆ ಕಳಿಸಿದ್ದೀನಿ. ನಾಳೆ ರಿಪೋರ್ಟ್ ಬಂದಮೇಲೆ ನಾಳೆ ನೋಡೋಣ. ತಿರ್ಗಾ ನಾಳೆ ಮತ್ತೆ ಬರಬೇಕಾಗುತ್ತೆ ನೀವು.
ಸರಿ, ಎಷ್ಟು ಗಂಟೆಗೆ ಬರ್ಬೇಕು ಮ್ಯಾಮ್?
ನಾಳೆ ಹತ್ತು ಗಂಟೆಗೆ ಬನ್ನಿ.
ಓಕೆ.
ಸರಿ ಮೇಡಮ್, ನೀವು ಮನೆ ಕರ್ಕೊಂಡು ಹೋಗಿ, ನಾಳೆ ಕ್ಲಾಸಿಗೆ ಕಳಿಸಿ ಹುಷಾರಿದ್ರು.
ಎರಡನೇ ದಿನ ಆಸ್ಪತ್ರೆಯಲ್ಲಿ.
Excuse me ma'am.
Yes, come in.
Ma'am, ಇವತ್ತು ಕರ್ಕೊಂಡು ಬರೋಕ್ಕೆ ಹೇಳಿದ್ರಲ್ಲ, ನಿನ್ನೆ ಬ್ಲಡ್ ರಿಪೋರ್ಟ್.
ಹಾಂ, ಇವತ್ತು ಹೇಳಿ. ಹೌದು, ಅವ್ರಿಗೆ ತುಂಬ ಬ್ಲಡ್ ಕಮ್ಮಿ ಇದೆ. ಅವರು ಊಟ ಎಲ್ಲ ಚೆನ್ನಾಗಿ ಮಾಡ್ತಾರಾ?
ಇಲ್ಲ ಮ್ಯಾಮ್, ಯಾವಾಗ ನೋಡಿದ್ರೆ ಜಂಕ್ ಫುಡ್ ಮತ್ತು ಕುರ್ಕುರೆ, ಪಿಜ್ಜಾ ಅದೆಲ್ಲ ಬೇಕು ಅಂತ ತುಂಬ ಹಠ ಮಾಡ್ತಾಳೆ. ಏನೂ ತಿನ್ನೋದೇ ಇಲ್ಲ ಮನೆಯಲ್ಲಿ.
ನಿಮಗೆ ಗೊತ್ತಲ್ವಾ ಆರೋಗ್ಯದ ಊಟ ಕೊಡಬೇಕು ಅಂತ?
ತಿ ಅದು ಕುರ್ಕುರೆ ಕೊಟ್ಟಿಲ್ಲ ಅಂದರೆ ಊಟ ಮಾಡೋದೇ ಬಿಟ್ಬಿಡ್ತಾಳೆ, ಬಟ್ ತಿನ್ನೋದೇ ಇಲ್ಲ ಅವಳು.
ಹಾಂ, ಏನು ಅಂದರೆ ಆ ಹುಡುಗಿಗೆ ತುಂಬ ರಕ್ತ ಕಮ್ಮಿ ಇದೆ. ರಕ್ತ ರಕ್ತಹೀನತೆ ಅಂದರೆ ನಮ್ಮ ದೇಹದಲ್ಲಿರುವಂಥ ರಕ್ತ ಕಣಗಳ ಆಮ್ಲ, ದೇಹದಲ್ಲಿ ನಮ್ಮ ಅಂಗಾಂಗಗಳಿಗೂ ಆಮ್ಲಜನಕವನ್ನು ಸಾಗಿಸುವ ಹಿಮ ರಕ್ತ ಕಣಗಳಲ್ಲಿ ಹಿಮೋಗ್ಲೋಬಿನ್ ಕಮ್ಮಿ ಇರುತ್ತೆ. ಆ ಕಮ್ಮಿ ಇರೋ ಅದನ್ನು ರಕ್ತಹೀನತೆ ಅಂತೀವಿ. ಅದರ ಲಕ್ಷಣಗಳು ಏನು ಅಂದರೆ, ಇದು ನೋಡಿ, ಇದು ಇದು ನಾರ್ಮಲ್ ಆಗಿರೋ ನಮ್ಮ ದೇಹದಲ್ಲಿರುವಂಥ ರಕ್ತ ಕಣಗಳು. ಇದು ಎಲ್ಲ ನಾವು ಜಂಕ್ ಫುಡ್ಸು, ಕುರ್ಕುರೆ ಎಲ್ಲ ತಿಂದಮೇಲೆ, ಆರೋಗ್ಯಕರವಾಗಿ ಇಲ್ದಿರೋಂಥ ಆಹಾರವನ್ನು ತಿಂದಮೇಲೆ ಈ ಈ ಥರ ನಮಗೆ ಕಾಣಿಸುತ್ತೆ. ಅಂದರೆ ರಕ್ತಹೀನತೆ, ರಕ್ತ ದೇಹದಲ್ಲಿಲ್ಲ ಅಂದರೆ ಈ ಥರ ಆಗುತ್ತೆ. ಅಂದರೆ ಅದ್ರ ಲಕ್ಷಣಗಳು ಏನು ಅಂತಂದರೆ ನೋಡಿ, ನಮ್ಮ ದೇಹದಲ್ಲಿ ಆ ರಕ್ತ ನೆಟ್ ಕರೆಕ್ಟಾಗಿ ಇಲ್ಲ ಅಂದರೆ ಈ ಥರ ಸೋಂಕು, ಕ್ರಿಮಿಕೀಟಗಳೆಲ್ಲ ಈ ಥರ ಕಾಣಿಸುತ್ತೆ. ಮತ್ತು ಉಸಿರಾಟದ ಪ್ರಾಬ್ಲಮ್, ಅಂದರೆ ನಮಗೆ ಉಸಿರಾಡೋಕೆ ನೆಟ್ಟಗೆ ಅಂದರೆ ತುಂಬ ಕಷ್ಟಪಡ್ತೀವಿ ಉಸಿರಾಡೋದಕ್ಕೆ. ಮತ್ತು ಅದು ನಮಗೆ ರಕ್ತ ಕಮ್ಮಿ ಇದ್ದಾಗ ಪಾ ಕೈ ಮತ್ತು ಪಾದ ಎಲ್ಲ ತುಂಬ ತಣ್ಣ ಆಗುತ್ತೆ. ಆ ಥರ ಆದಾಗ ನಾವು ಈ ಥರ ಅಂದರೆ ಕೈಗೆ ಸಾಕ್, ಕಾಲಿಗೆ ಸಾಕ್ಸ್ ಹಾಕೋಬೇಕಾಗುತ್ತೆ. ಮತ್ತು ಅಚ್ಚು ಮೊಳೆ ಅಂದರೆ ಇದು ಮಣ್ಣು ತಿನ್ನೋ ಥರ ಆಸೆ ಆಗುತ್ತೆ. ಅಂದರೆ ಮತ್ತೆ ತುಂಬ ಅಂದರೆ ತುಂಬ ಸುಸ್ತಾಗುತ್ತೆ, ಮಲ್ಕೊಳ್ಳೋಕ್ ಮಲ್ಕೊಳಕ್ ಹೋದಾಗ ನಿದ್ದೆ ಸರಿಯಾಗಿ ಬರಲ್ಲ, ಈ ಥರ ಈ ಥರ ಆಗುತ್ತೆ. ಮತ್ತು ಸಾರ್ವಕಾಲಿಕ ದುರ್ಬಲ ಅಥವಾ ದಣಿದ ಭಾವನೆ, ಅಂದರೆ ತುಂಬ ಸುಸ್ತಾಗುತ್ತೆ. ಮತ್ತು ಈ ಥರನೂ ಆಗುತ್ತೆ ನೋಡಿ. ನಮ್ಮ ದೇಹದಲ್ಲಿ ಬ್ಲಡ್ ಇಲ್ಲ, ರಕ್ತ ಇಲ್ಲ ಅಂದರೆ ನಮ್ಮ ಕಣ್ಣೆಲ್ಲ ಫುಲ್ಲು ಅಂದರೆ ಕೆಳಗಡೆ ಇಲ್ಲಿ ಕಣ್ಣು ಎಲ್ಲ ಫುಲ್ ವೈಟ್ ಆಗುತ್ತೆ. ಈ ಥರ ಎಲ್ಲ ಆದಾಗ ನಾವು ಏನು ಮಾಡಬೇಕು ಅಂತಂದರೆ ಕಬ್ಬಿಣಾಂಶದ ಆಹಾರ ಇರುತ್ತಲ್ವಾ, ಅಂದರೆ ರಾಗಿ, ಬೇಳೆ, ಕಡಲೆಬೇಳೆ, ಈ ಥರ ಆಲೂಗಡ್ಡೆ ಮತ್ತು ಈ ಥರ ಇವೆಲ್ಲ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಬೇಳೆ ಎಲ್ಲ ಮನೇಲಿ ಇರುತ್ತಲ್ವ, ಅದು ಅಮ್ಮ ಸಾರು ಮಾಡಿಕೊಟ್ಟಾಗ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಮುದ್ದೆ ಎಲ್ಲ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಮತ್ತು ಡ್ರೈ ಫ್ರೂಟ್ಸ್ ಅಂದರೆ ಒಣ ದ್ರಾಕ್ಷಿ, ಖರ್ಜೂರ ಅದೆಲ್ಲ ಚೆನ್ನಾಗಿ ತಿನ್ನಬೇಕಾಗುತ್ತೆ. ಆ ಥರ ತಿಂದಾಗ ನಾವು ಈ ಥರ ರಕ್ತಹೀನತೆಯನ್ನು ತಡೆಗಟ್ಬೋದು. ಅರ್ಥ ಆಯ್ತಾ ಮ್ಯಾಮ್ ನಿಮಗೆ? ಅರ್ಥ ಆಯ್ತು. ಇನ್ಮೇಲೆ ಕುರ್ಕುರೆ ಎಲ್ಲ ತಿನ್ನಬಾರ್ದು. ಮತ್ತು ಅಮ್ಮ ಮಾಡಿಕೊಟ್ಟಿದ್ದು ಮುದ್ದೆ ಊಟ, ಮನೇಲಿ ಕೊಟ್ಟಿದ್ದು ಊಟ ಚೆನ್ನಾಗಿ ತಿನ್ನಬೇಕು. ತರಕಾರಿ ಹಣ್ಣು ಎಲ್ಲ ಚೆನ್ನಾಗಿ ತಿನ್ನಬೇಕು.